ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಲಲಿತಾ ಸಹಸ್ರನಾಮದ ಹತ್ತು ಹನ್ನೊಂದನೇ ಶ್ಲೋಕವಾಗಿರ್ತಕ್ಕಂಥ ನಿಜಸಲ್ಲಾಪ ಮಾಧುರ್ಯ ವಿನಿರ್ಭರ್ತ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ಕಾಮೇಶ ಮಾನಸ ಈ ಶ್ಲೋಕವನ್ನು ಮತ್ತು ಅದರ ಮುಂದಿನ ಶ್ಲೋಕವನ್ನು ಕೂಡ ಅರ್ಥೈಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನಿಜ ಅಂದರೆ ನಿಜವಾಗಿರ್ತಕ್ಕಂಥ, ಖಚಿತವಾಗಿರ್ತಕ್ಕಂಥ, ಸತ್ಯವಾಗಿರ್ತಕ್ಕಂಥ. ಸಲ್ಲಾಪ ಅಂದರೆ ಮಾತು, ಸಂಭಾಷಣೆ. ಮಾಧುರ್ಯ ಅಂದರೆ ಸಿಹಿತನ, ಮಧುರತೆ, ಒಂಥರ ಆಕರ್ಷಕತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ವಿನಿರ್ಭತ್ಸಿತ ಅಂದರೆ ಮೀರಿ ಮೆರೆದ ಅಂತ, ಅಂದರೆ ತೀರಾ ಎಲ್ಲವನ್ನು ದಾಟಿರ್ತಕ್ಕಂಥ, ಅತಿ ಉತ್ತಂಗವಾಗಿರ್ತಕ್ಕಂಥ. ಕಚ್ಚಪಿ ಅಂದರೆ ವೀಣೆ, ಅದರ ಸಂಗೀತ, ಸಂಗೀತ ಒಂದು ಯಂತ್ರ ಇದು. ಈ ಮಂದಸ್ಮಿತ ಅಂದರೆ ಸಣ್ಣ ನಗು, ಮಧುರವಾಗಿರ್ತಕ್ಕಂಥ ನಗು. ಪ್ರಭಾಪುರ ಅಂದರೆ ಅತೀ ಪ್ರಕಾಶವಾಗಿರ್ತಕ್ಕಂಥದ್ದು. ಸಹಸ್ರ ಕೋಟಿ ಸೂರ್ಯರು ಕೂಡ ಈ ಪ್ರಭೆಗೆ ಸಾಟಿಯಲ್ಲ ಅಂತ ಹೇಳ್ಬಿಟ್ಟು ಹೇಳು ಅಂಥ ಪ್ರಭಾಪುರ ಬೆಳಕು. ಮಜ್ಜತು ಅಂದರೆ ಅದರಲ್ಲಿ ಮುಳುಗಿ ಹೋಗಿರ್ತಕ್ಕಂಥದ್ದು. ಕಾಮೇಶ ಅಂದರೆ ಇಲ್ಲಿ ಪರಮೇಶ್ವರ ಅಂತ. ಕಾಮದೇವ ಅಂದರೆ ಇಲ್ಲಿ ಈ ಲಲಿತಾದೇವಿಯ ಪತಿಯಾಗಿರ್ತಕ್ಕಂಥ ಪರಮೇಶ್ವರ ಅಂತ. ಮಾನಸ ಅಂದರೆ ಮನಸ್ಸು ಅಂತ. ಇಲ್ಲಿ ಪದವಿವರಣೆ ಏನು ಹೇಳುತ್ತೆ? ನಿಜಸಲ್ಲಾಪ ಮಾಧುರ್ಯ ಅಂದರೆ ಲಲಿತಾ ಮಹಾತ್ರಿಪುರ ಸುಂದರಿಯ ನಿಜವಾದ ಮಾತಿನ ಸಿಹಿತನ ಅಂತ. ವಿನಿರ್ಭತ್ಸಿತ ಕಚ್ಚಪಿ ಅಂದರೆ ಅವರ ಮಾತಿನ ಸಿಹಿತನವು ವೀಣೆಯ ನಾದವನ್ನು ತೀರ ಮೀರಿಸುತ್ತೆ ಅಂತ. ಅತೀ ಅಷ್ಟೊಂದು ಸುಂದರವಾಗಿರ್ತಕ್ಕಂಥದ್ದು, ಮಾಧುರ್ಯವಾಗಿರ್ತಕ್ಕಂಥದ್ದು. ವೀಣೆನಾದ ಕೂಡ ಅವಳ ಮಾತು ಮೀರಿಸುತ್ತೆ ಅಂತ.
ಮಂದಸ್ಮಿತ ಪ್ರಭಾಪೂರ ಅಂದರೆ ಅವರ ಮಂದಸ್ಮಿತದಿಂದ, ಅಂದರೆ ಮುಗುಳನಗೆ ಮೆತ್ತಗೆ ಹಿತಮಿತವಾಗಿ ನಗ್ತಕ್ಕಂಥ ಹೊಳೆಯುವ ಪ್ರಕಾಶ ಸಾಗರ ಅಂತ. ಈ ಮಜ್ಜತ್ಕಾಮೇಶ ಮಾನಸ ಅಂದರೆ ಆ ಪ್ರಕಾಶ ಸಾಗರದಲ್ಲಿ ಕಾಮೇಶ್ವರನ ಮನಸ್ಸು ಮುಳುಗುತ್ತೆ. ಅಂದರೆ ಅವಳ ನಗು ನೋಡಿದ ತಕ್ಷಣ ಈಶ್ವರ ಅವನಲ್ಲಿ ಲೀನವಾಗ್ತಾನೆ ಅನ್ನುತ್ತ ಅನ್ನೋ ಒಂದು ಇದು. ಇಲ್ಲಿ ದೇವಿಯ ನಿಜವಾದ ಮಾತಿನ ಮಧುರತೆ, ಮೃದುವಾದ ನಗು ಮತ್ತು ಅದರ ಆಕರ್ಷಕತೆಯನ್ನು ವರ್ಣಿಸಲಾಗಿದೆ. ಅವರ ಮಾತುಗಳು ಈ ಭೌತಿಕ ಲೋಕದ ಯಾವ ಸಂಗೀತಕ್ಕೂ ಹೋಲಿಕೆ ಆಗದಷ್ಟು ತುಂಬ ಅತಿ ಸಿಹಿಯಾಗಿದೆ. ದೇವಿಯ ಮಂದ ನಗು ಮಾತ್ರವೇ ಬೃಹತ್ ಬೆಳಕನ್ನು ಸೃಷ್ಟಿಸುತ್ತೆ ಅಂತ. ಕೇವಲ ಒಂದು ಸಣ್ಣ ನಗು ಅನೇಕ ಕೋಟಿ ಸೂರ್ಯರನ್ನು ಬೆಳಗುತ್ತೆ ಆ ಮಂದವಾಗಿರ್ತಕ್ಕಂಥ ನಗು ಅಂತ ಹೇಳುತ್ತೆ. ಆ ನಗು ಕಾಮೇಶ್ವರನಂಥ ಪರಬ್ರಹ್ಮನ ಮನಸ್ಸನ್ನೇ ಆನಂದ ಸಾಗರದಲ್ಲಿ ಮುಳುಗಿಸುತ್ತೆ ಅಂತ ಇದು ಹೇಳ್ತಾ ಇದೆ. ಅದಾದಮೇಲೆ ಮುಂದಿನ ಶ್ಲೋಕ ಹನ್ನೆರಡನೇದು, ಅನಾಕಲಿತ ಸಾದೃಶ್ಯ ಚುಬಕಶ್ರೀ ವಿರಾಜಿತ ಕಾಮೇಶಬದ್ಧ ಮಾಂಗಲ್ಯ ಸೂತ್ರಶೋಭಿತ ಕಂಧರ ಅಂತ. ಇಲ್ಲೇನಪ್ಪ ಅಂದರೆ ಅನಾಕಲಿತ ಅಂದರೆ ಹೋಲಿಕೆನೇ ಇಲ್ಲದೆ ಇರ್ತಕ್ಕಂಥದ್ದು, ಸಾದೃಶ್ಯ ಅದಕ್ಕೆ ಸಮಾನತೆ ಆಗಿರ್ತಕ್ಕಂಥ ಸಾದೃಶ್ಯ. ಚುಬಕ ಅಂದರೆ ಗಲ್ಲ ಅಂತ. ಶ್ರೀ ಶ್ರೀಮಂತಿಕೆ, ಭಾವ್ಯತೆ, ಭಾರಿ ಆಕರ್ಷಣೆ, ಇದಕ್ಕೆಲ್ಲ ಹೇಳುವುದು ಶ್ರೀನ. ವಿರಾಜಿತ ಅಂದರೆ ಅಲಂಕೃತವಾಗಿರ್ತಕ್ಕಂಥ, ಅಲಂಕಾರ ಮಾಡಿತ ಮಾಡಿರ್ತಕ್ಕಂಥ, ಅಲಂಕರಿಸಲ್ಪಟ್ಟ ಅಂತ ಹೇಳ್ಬೋದು. ಕಾಮೇಶಬದ್ಧ ಅಂದರೆ ಕಾಮೇಶ್ವರನಿಂದ ಕಟ್ಟಲ್ಪಟ್ಟಲ್ತಕ್ಕ ಕಟ್ಟಲ್ಪಟ್ಟಿರ್ತಕ್ಕಂಥದ್ದು. ಮಾಂಗಲ್ಯ ಸೂತ್ರ, ಮದುವೆಯಲ್ಲಿ ನಾವು ಕಟ್ಟತಕ್ಕಂಥ ಒಂದು ಮಾಂಗಲ್ಯ ಅಂತ ನಾನು ನೋಡಿ ಇರ್ತಕ್ಕಂಥದ್ದು. ಇಂದ ಶೋಭಿತ ಅಲಂಕೃತವಾದ ಹಿರಿದಾದ. ಕಂಧರ ಅಂದರೆ ಗಂಟಲ ಭಾಗ, ಕಂಠಭಾಗ ಅಂತ ಹೇಳ್ಬೋದು. ಇಲ್ಲಿ ಅನಾಕಲಿತ ಸಾದೃಶ್ಯ ಚುಬಕ. ಹಾಗೆ ಅಂದರೆ ದೇವಿಯ ಚುಬಕಕ್ಕೆ ಹೋಲಿಸಲೇ ಹೋಲಿಸ್ಲಿಕ್ಕೆ ಆಗದೆ ಇರ್ತಕ್ಕಂಥದ್ದು.
ಮತ್ತು ಈ ಶ್ರೀ ವಿರಾಜಿತ, ಅದನ್ನು ಶ್ರೀ ಅಂದರೆ ಐಶ್ವರ್ಯದಿಂದ, ಅಂದರೆ ಸಂಪತ್ತಿಂದ ಕೂಡಿರ್ತಕ್ಕಂಥದ್ದು. ಅವಳ ನಗು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಇನ್ನೊಂದ್ಸಲಿ ನೋಡ್ತಾನೆ ಇರಬೇಕು ಅನ್ನೋ ರೀತಿಯಲ್ಲಿ ಭಾರೀ ಭವ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ನಗು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಆದ್ದರಿಂದ ಕಾಮೇಶಬದ್ಧ ಮಾಂಗಲ್ಯ ಸೂತ್ರ, ಕಾಮೇಶ್ವರ ತನ್ನ ಕೈಗಳಿಂದ ಕಟ್ಟಿದಂಥ ಮಂಗಳಸೂತ್ರದಿಂದ ಶೋಭಿತ ಕಂದರ, ದೇವಿಯ ಕಂಠಭಾಗ ಆ ಮಂಗಳಸೂತ್ರದಿಂದ ಶೋಭಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈ ದೇವಿಯ ಮುಖವು ವಿಶೇಷವಾಗಿ ಗಲ್ಲದ ಭಾಗ ಅವ್ಯಕ್ತವಾದ ಭಾರೀ ಸೌಂದರ್ಯವನ್ನು ಹೊಂದಿದೆ. ಅಂತಹ ಅಪ್ರತಿಮ ಸೌಂದರ್ಯವನ್ನು ಮಾನವನ ಕಲ್ಪನೆಗೂ ಮೀರಿ ವರ್ಣಿಸಲಾಗಿದೆ. ಅವರ ಆ ಗಂಟಲ ಭಾಗ ಅಂದರೆ ಕತ್ತಿನ ಭಾಗ ಮಂಗಳಸೂತ್ರದಿಂದ ಅಲಂಕೃತವಾಗಿದೆ ಮತ್ತು ಪರಮಶುದ್ಧತೆಯನ್ನು ಪರಮಶುದ್ಧತೆಯ ಸಂಬಂಧವನ್ನು, ಪವಿತ್ರತೆಯನ್ನು ಪ್ರತಿಪಾದಿಸುತ್ತೆ ಅಂತ. ಈ ಆಧ್ಯಾತ್ಮಿಕ ವಿವರಣೆ ಏನಪ್ಪ ಅಂದರೆ, ಈ ಶ್ಲೋಕಗಳು ಲಲಿತಾ ಪರಮೇಶ್ವರಿಯ ಆಕರ್ಷಣಾ ಶಕ್ತಿ, ಮಾಯಾಶಕ್ತಿ ಮತ್ತು ಅವರ ಮಧುರತೆಯ ಜ್ಞಾನವನ್ನು ಬಿಂಬಿಸುತ್ತೆ. ಮಾತಿನ ಸಿಹಿತನ ಅಂದರೆ ಜ್ಞಾನವಿಲ್ಲದೆ ಉಚ್ಚರಿಸಲಾದ ಶಬ್ದವಲ್ಲ ಇದು. ಅದು ಜ್ಞಾನಮಯವಾದ ಮತ್ತು ಉಪದೇಶಪೂರ್ವಕ ಆಗಿರ್ತಕ್ಕಂಥ ಅವರ ಮಧುರವಾದ ನಗು ಪರಬ್ರಹ್ಮನನ್ನು ಕೂಡ ಮೋಹಗೊಳಿಸುತ್ತೆ ಅಂತ. ಅಂದರೆ ಆ ದೇವಿಯು ದೇವಿಯ ಅನುಗ್ರಹವಿಲ್ಲದೆ ಪರಬ್ರಹ್ಮನ ಸಾಕ್ಷಾತ್ಕಾರ ಸಾಧ್ಯ ಇಲ್ಲ ಅಂತ ಇದು ಸೂಚಿಸುತ್ತೆ. ಈ ಮಂಗಳಸೂತ್ರ ಆಧ್ಯಾತ್ಮಿಕ ಆತ್ಮ ಮತ್ತು ಪರಮಾತ್ಮನ ಬಾಂಧವ್ಯವನ್ನು ಸೂಚಿಸುತ್ತೆ. ದೇವಿಯ ಕಂಠದಲ್ಲಿ ಬದ್ಧವಾಗಿದೆ ಅಂದರೆ ಜಗತ್ತಿನೊಂದಿಗೆ ಬ್ರಹ್ಮಾಂಡದ ಬಾಂಧವ್ಯ ಪ್ರತಿಪಾದಿಸುತ್ತೆ ಅಂತ. ಇಲ್ಲಿ ಪ್ರಥಮ ಹಂತದಲ್ಲಿ ನಿಜಸಲ್ಲಾಪಮಾಧುರ್ಯ ವಿನಿರ್ಭತ್ಸದ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮುಜ್ಜತ್ಕಾಮೇಶ ಮಾನಸ.
ಸಾಮಾನ್ಯ ಅರ್ಥ ಏನು ಇದು? ದೇವಿಯ ನಿಜವಾದ ಮಾತಿನ ಸಿಹಿತನ ವೀಣೆಗಿಂತ, ಸಂಗೀತಕ್ಕಿಂತ ಮಿಗಿಲಾಗಿ ಅಂದ್ರೆ ಅದನ್ನು ಮೀರಿಸುತ್ತೆ. ಅವರ ಸಣ್ಣ ನಗು ಬೆಳಕಿನ ಸಾಗರದಂತೆ ಹರಡುತ್ತೆ. ಅದರಲ್ಲಿ ಕಾಮೇಶ್ವರನ ಮನಸ್ಸು ಕೂಡ ಮುಳುಗೋಗುತ್ತೆ ಅಂತ ಹೇಳ್ಬಿಟ್ಟು ಇದು ಹೇಳುತ್ತೆ. ಹಾಗೆಯೇ ಅನಾಕಲಿತ ಸಾದೃಶ್ಯ ಜಪಕಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕದ್ದರ ಅಂದರೆ ಸಾಮಾನ್ಯ ಅರ್ಥ ಏನು ಹೇಳುತ್ತೆ? ದೇವಿಯ ತುಟಿಯ ಹೋಲಿಕೆಗೆ ಜಗತ್ತಿನಲ್ಲಿ ಯಾವುದೇ ಪ್ರತಿರೂಪ ಇಲ್ಲ ರೀ, ಇದಕ್ಕೆ ಹೋಲಿಸಲಿಕ್ಕೆ ಆಗಲ್ಲ ಅಂತ. ಕಾಮೇಶ್ವರನು ಅವನ ಗಂಟಲಿನಲ್ಲಿ ಅಂದರೆ ಕತ್ತಿನಲ್ಲಿ ಕಟ್ಟಿರ್ತಕ್ಕಂಥ ಮಾಂಗಲ್ಯದ ಸೂತ್ರದಿಂದ ಅವರು ದೇವಮಯವಾಗಿ ಹೊಳಿತಾ ಹೊಳಿತಾ ಇದ್ದಾಳೆ ಆ ಮಂಗಳ ಸ್ವರೂಪಿ ಅಂತ ಹೇಳುತ್ತೆ. ಈ ದ್ವಿತೀಯ ಹಂತದ ಶಾಸ್ತ್ರೀಯ ಅರ್ಥ ಏನಪ್ಪ ಅಂದರೆ, ನಿಜ ಸಲ್ಲಾಪ ಅಂದರೆ ಇಲ್ಲಿ ನಿಜ ಸಲ್ಲ ದೇವಿಯ ಶುದ್ಧ ಜ್ಞಾನದಿಂದ ತೊಡಗಿದ ಮಾತು. ಇದು ಮೂಢ ಅವಿಶ್ವಾಸ ಮತ್ತು ಅಂಧಕಾರವನ್ನು ಹೋಗ ಹೋಗಲಾಡ್ತಕ್ಕಂಥ ಒಂದು ಇದು. ಅಂದರೆ ಮೂಢದ ಮೂಢ ಮಾತಲ್ಲ ಇದು, ವಿಶ್ವಾಸದ ಒಂದು ದೃಢತೆಯ ಮಾತು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಇದು ಪರಮಜ್ಞಾನ, ಪರಜ್ಞಾನ, ಪರಾಜ್ಞಾನ ಅಂದರೆ ಪರಮಾತ್ಮನ ಜ್ಞಾನ ನೀಡುವ ಶಬ್ದ. ದೇವಿಯ ಮಾತು ಜಗತ್ತಿನ ಅಂಧಕಾರವನ್ನು ಹೋಗಲಾಡಿಸುತ್ತೆ ಅಂತ. ಈ ಮಾಧುರ್ಯ ಅಂದರೆ ಜ್ಞಾನದಲ್ಲಿ ಸಿಹಿತನವಿದೆ ಅಂತ. ಏಕೆಂದರೆ ನಾವು ಯಾವುದೇ ಒಂದು ಧ್ಯಾನಕ್ಕೆ ಕೂತ್ಕೊಂಡ್ರೆ ಮನಸ್ಸೇನೋ ನಮಗೆ ನಗನಗ್ತಾ ಆನಂದಮಯವಾಗಿರಬೇಕಲ್ವ. ಈ ಆನಂದಮಯವನ್ನು ಅನು ಅನುಭವಿಸೋದು ಹೇಗೆ? ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಆ ದೇವಿಯೇ ಒಂಥರ ನಮ್ಮನ್ನು ಆವರಿಸ್ಕೊಂಡೋಳೆ ಅಂತಂದಾಗ ನಮಗೆ ಆ ಮಧುರತೆ ಹೇಗೆ ಉಂಟಾಗುತ್ತೆ, ಸಿಹಿತನ ಉಂಟಾಗುತ್ತಲ್ವ. ಅದನ್ನೂ ಕೂಡ ಮೀರಿಸ್ತಕ್ಕಂಥ ಆನಂದವನ್ನು, ಅತಿ ಆನಂದವನ್ನು ಅಂತ ಹೇಳ್ಬೋದು. ಮೀರ್ತಕ್ಕಂಥ ಸಾಮಾನ್ಯ ಸಂಗೀತ ಅದರಿಂದ ಸಾಧ್ಯ ಇಲ್ಲ. ಆದರೆ ದೇವಿಯ ಆ ಮಧುರ ಮಾತು ಮಾತ್ರ ಇಲ್ಲಿ ನಮಗೆ ಸಾಧ್ಯ ಅಂತ. ಇಲ್ಲಿ ಕಚ್ಚಪಿ ಅಂದರೆ ವೀಣೆ ಅಂತ. ಈ ಪುರಾಣಗಳಲ್ಲಿ ಸರಸ್ವತಿ ವೀಣೆ ಅಂತ, ಸರಸ್ವತಿ ವೀಣೆ ಅಂತ ಹಿಡ್ಕೊಂಡು ಹೇಳಿ ಅಂತ ಹೇಳ್ಬಿಟ್ಟು ಹೇಳ್ತಲ್ಲ, ಅದಕ್ಕೆ ಬದ್ಧತೆ ತಳಹದಿ ತೋರಿಸಲಾಗಿದೆ. ಆದರೆ ಲಲಿತಾದೇವಿಯ ನಿಜ ಮಾತು ಆ ವೀಣೆ ಸ್ವರಕ್ಕಿಂತ, ಅಂದರೆ ಶಾರದೆಯ ಸ್ವರಕ್ಕಿಂತ ತುಂಬ ಮಧುರವಾಗಿದೆ ಅಂತ. ಈ ವಿನರ್ಭಿತ ಭರ್ಚಿತ ಕಚ್ಚಪಿ ಅಂತಕ್ಕಂಥದ್ದು ಎಷ್ಟು ಚೆನ್ನಾಗಿ ವರ್ಣನೆ ವರ್ಣನೆ ಮಾಡಿ ಅಂದ್ಬಿಟ್ಟು, ಸರಸ್ವತಿಯ ವೀಣೆ ವೀಣೆನೇ ಸರಸ್ವತಿ ನುಡ್ಸಕ್ಕಂಥ ವೀಣೆನೇ ಅತೀ ಮಧುರ.
ಅವಳಿಗಿಂತ ಆ ವೀಣೆಯ ನಾದವನ್ನು ಕೂಡ ಮೀರ್ತಕ್ಕಂಥ ಒಂದು ಶುದ್ಧವಾದ ಮಾತು ಈ ಭಗವತಿ ಇದು ಅಂತ ಅಷ್ಟು ಚೆನ್ನಾಗಿ ವಿವರಣೆ ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಮಂದಸ್ಮಿತ ಪ್ರಭಾಪೂರ ಅಂದರೆ ಮಂದಸ್ಮಿತ ಅಂದ್ರೇನು? ಮುಗುಳ್ನಗು, ಮೃದುವಾದ ನಗು. ನಕ್ಕರೆ ಒಳ್ಳೆ ರಾಕ್ಷಸಿ ಥರ ಕಾಣುವ ಅಂತ, ಅದು ಕಾಣಬಾರ್ದು. ದೇವಿ ನಗ್ತಾ ಇದ್ದರೆ, ಮೃದುವಾಗಿ ನಗ್ತಾ ಇದ್ದರೆ ನಮ್ಮ ಕೋಪ ಎಲ್ಲ ಓಡೋಗ್ಬಿಡುತ್ತೆ. ಆದ್ದರಿಂದ ಅಹಂಕಾರವಿಲ್ಲದ ಶುದ್ಧ ಪ್ರೀತಿಯ ಅಥವಾ ಒಂದು ದಯೆಯಿಂದ ಕೂಡಿರ್ತಕ್ಕಂಥ ಅನುಗ್ರಹದಿಂದ ತುಂಬಿರ್ತಕ್ಕಂಥ ನಗು ಅಂತ ಇದನ್ನು ಹೇಳ್ಬೋದು. ಇದರಿಂದ ಬೆಳಕು ಹರಿದು ಕಾಮೇಶ್ವರನ ಮನಸ್ಸನ್ನೇ ಆನಂದ ಸಾಗರದಲ್ಲಿ ಮುಳುಸ ಮುಳುಗಿಸುತ್ತೆ ಅಂತ. ಅಂದರೆ ಇವಳ ಮಾತು ಅಷ್ಟು ಮಂದಸ್ಮಿತವಾಗಿರ್ತಕ್ಕಂಥ ಪ್ರಭಾಪೂರ ಅಂತಂದರೆ ಆ ಆ ಒಳ್ಳೆ ನೋಡ್ತಾ ಇದ್ದಾಗಲೇ ಕಾಮೇಶ್ವರ ಅಂದರೆ ಈಶ್ವರ ತನ್ನ ಮನಸ್ಸನ್ನೇ ನಾ ತನ್ನನ್ನೇ ತಾನು ಮೈ ಮೈಮರೆತು ಅವಳನ್ನೇ ನೋಡ್ತಾ ಇರಬೇಕು ಅಂತಕ್ಕಂಥ ಒಂದು ಮಹಾಶಕ್ತಿಯಾಗಿರ್ತಕ್ಕಂಥದ್ದು. ಆನಂದ ಸಾಗರದಲ್ಲಿ ಮುಳುಗಿಸುತ್ತೆ ಮಹೇಶ್ವರನ್ನ ಅಂತ. ದೇವಿಯ ನಗು ಯಾವ ಅಹಂಕಾರ ಅಥವಾ ಮೋಹವಿಲ್ಲದ ಶುದ್ಧ ಸತ್ವಗಳಿಂದ ಹರಡುತ್ತೆ ಅಂತ. ಅದರಿಂದ ಆ ಪರಮೇಶ್ವರನನ್ನೇ ಆನಂದ ಸಾಗರದಲ್ಲಿ ಮುಳುಗಿಸುತ್ತೆ ಅಂದರೆ ನಿಮ್ಮ ಭಾವನೆಯಲ್ಲಿ ಆ ಮಂದಸ್ಮಿತ ಅಂತ ಆ ದೇವಿಯ ಮುಖ ಏನಾದರೂ ಕಣ್ಣೆದುರುಗಡೆ ಬಂದಾಗ ನಿಮ್ಮ ಆನಂದ ಸಾಗರ ಹೇಗಿರಬಹುದು ಅಂತ ಊಹಿಸ್ಕೊಳ್ಳೋಕೆ ಕೂಡ ಸಾಧ್ಯ ಆಗಲ್ಲ. ಆದ್ದರಿಂದ ಅಂಥ ನಗುವನ್ನು ನೀವು ಧ್ಯಾನವನ್ನು ಮಾಡೋದ್ರಿಂದ ಆನಂದೋ ಬ್ರಹ್ಮೇ ದಿವ್ಯಜಾನಾತ್ ಅಂತ ಏನು ಉಪನಿಷತ್ತು ಹೇಳಿದೆಯೋ ಆ ಉಪನಿಷತ್ತಿನ ಆನಂದ ಸಾಗರ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಈ ಸಮಾಧಿ ಸ್ಥಿತಿಯಲ್ಲಿ ಅವಳನ್ನು ಈ ರೀತಿಯಲ್ಲೇ ಧ್ಯಾನವನ್ನು ಮಾಡಬೇಕು. ಆ ಕಣ್ಣಿಗೆ ಕಟ್ಟೋ ರೀತಿಯಲ್ಲಿ ಇದನ್ನು ಧ್ಯಾನ ಮಾಡಿದಾಗ ನಿಮಗೆ ಆನಂದ ಚೈತನ್ಯ ಉಂಟಾಗುತ್ತೆ. ಸಮಾಧಿ ಸ್ಥಿತಿಯಲ್ಲಿ ಇದನ್ನು ಅನುಭವಿಸಬೇಕು. ಈ ಅನಾಕಲಿತ ಸಾದೃಶ್ಯ ಅಂದರೆ ದೇವಿಯ ಚುಬುಕ ಗಲ್ಲ ಇವಳ ಇದರ ಸೌಂದರ್ಯಕ್ಕೆ ಜಗತ್ತಿನಲ್ಲಿ ಎಲ್ಲೂ ಹೋಲಿಸ್ಲಿಕ್ಕಾಗಲ್ಲ. ಅಂಥ ಅನಾಕಾಲ ಅನಾಕಲಿತ ಸಾದೃಶ್ಯ ಅಂದರೆ ಹೋಲಿಕೆ ಇಲ್ಲದೆ ಇರ್ತಕ್ಕಂಥದ್ದು. ಚುಬಕಶ್ರೀ ವಿರಾಜಿತ ಅಂದರೆ ದೇವಿಯ ಮುಖಭಾಗ ಅಂದರೆ ಗಲ್ಲದ ಭಾಗ ಶ್ರೀಮಂತಿಕೆಯಿಂದ, ಶ್ರೀಮಂತಿಕೆಯ ಪ್ರಭೆಯಿಂದ ಅಂದರೆ ಪಾವಿತ್ರ್ಯದಿಂದ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು ಹೇಳಬಹುದು. ಕಾಮೇಶಬದ್ಧ ಮಾಂಗಲ್ಯ ಸೂತ್ರ. ಇಲ್ಲಿ ಕಾಮೇಶ್ವರನ ಮದುವೆ ಆಗ ಆಗದಾಗ ಕಟ್ಟಿರ್ತಕ್ಕಂಥ ಮಾಂಗ್ ಮಂಗಳಸೂತ್ರವನ್ನು ಹೇಳ್ತಾ ಇದೆ. ಇಲ್ಲಿ ದೇ ಈ ಇದರ ಆಧ್ಯಾತ್ಮಿಕ ಅರ್ಥ ಏನಪ್ಪ ಅಂದರೆ, ಜಗತ್ತು ಪರಮಾತ್ಮನಿಂದ ಬಂಧಿತವಾಗಿದೆ, ಅಂದರೆ ಜಗತ್ತು ಬ್ರಹ್ಮನಿಂದ ಉತ್ಪತ್ತಿಯಾಗಿದೆ. ಮಾಂಗಲ್ಯ ಸೂತ್ರದ ಬದ್ಧತೆ ಇದು ಇದರ ಸಂಕೇತ. ಆದ್ದರಿಂದ ಆತ್ಮ ಮತ್ತು ಪರಮಾತ್ಮರ ಐಕ್ಯ ಹೀಗೆ ನಾವು ತಿಳಿಬೇಕಾಗತ್ತೆ. ಶೋಭಿತ ಕಂಧರ, ಇಲ್ಲಿ ದೇವಿಯ ಗಂಟಲ್ ಅಂದರೆ ಕೊರಳಿನಲ್ಲಿ ಆ ಮಾಂಗಲ್ಯದ ಹಾರ ಅಲಂಕರಣೆಯಾಗಿದೆ, ಅಲಂಕೃತವಾಗಿದೆ. ಇದರ ಅರ್ಥ ದೇವಿಯ ಶಕ್ತಿಯು ಜಗತ್ತನ್ನು ಹಾಯ್ದು ಹೋಗುವ ಶುದ್ಧ ಶಕ್ತಿ, ಶುದ್ಧ ಚೈತನ್ಯ ಇದನ್ನು ಪ್ರತಿಬ ಪ್ರತಿನಿಧಿಸುತ್ತೆ. ಇಲ್ಲಿ ಲಲಿತಾದೇವಿ ಮಾತಿನ ಮಧುರತೆ ತತ್ವವನ್ನು ಧ್ಯಾನಿಸುವಾಗ ನಾವು ಆ ಮಾತಿನಲ್ಲಿ ಶುದ್ಧ ಭಕ್ತಿಯನ್ನು, ಆಧ್ಯಾತ್ಮಿಕ ಶಕ್ತಿಯನ್ನು ಹೀರ್ಕೊಳ್ಬೇಕಾಗತ್ತೆ. ಅವರ ನಗು, ಮಾತು, ನೋಟ ಇವೆಲ್ಲಗಳಿಗೂ ಅಳವಡಿಸ್ಕೊಳ್ಳುವಂಥ ಭಕ್ತಿ ಭಾವ ಒಂಥರ ಈ ಪೂರ್ಣ ಶರಣಾಗತಿ ಅಂತ ಹೇಳ್ಬಿಟ್ಟು ಏನು ಹೇಳ್ತೀವಿ ಅದೆಲ್ಲ ಇರಬೇಕಾಗುತ್ತೆ. ಈ ಭಕ್ತರು ಲಲಿತಾದೇವಿನ ಹೇಗೆ ಹೇಗೆ ಧ್ಯಾನ ಮಾಡ್ತಾರೆ ಅಂದರೆ, ನಾವು ವಿಜುವಲೈಸ್ ಮಾಡ್ಕೋಬೇಕು ಅಂತಂದರೆ ಈ ಇದರಲ್ಲಿ ಅವರ ಮಾತನ್ನು, ಜ್ಞಾನದ ಸಾರ, ಅವ್ರ ನಗು ಮತ್ತು ಆ ಆ ನಗು ಅಂದರೆ ಏನು ದಯಾಸಾಗರ ಅದೊಂಥರ, ಅವ್ರ ಮುಖ ಅಂದರೆ ಸುಂದರತೆಯ ಪರಾಕಾಷ್ಠೆ, ಅವರ ಎದೆಯ ಅಂದರೆ ಕೊರಳಿನ ಭಾಗ ಶುದ್ಧ ಸಂಬಂಧದ ಸಂಕೇತ, ಇದನ್ನೆಲ್ಲ ನಮ್ಮ ಮನಸ್ಸಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಇಲ್ಲಿ ಅಲಂಕಾರಗಳು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ನೋಡಿ, ಉಪಮಾ ಅಲಂಕಾರ ಹೇಳಿದ್ದಾರೆ, ಸಾದೃಶ್ಯ, ವೀಣೆಯ ಮಧುರತೆಯ ಹೋಲಿಕೆ ಹಾಕಿ ಹೇಳಿದ್ದಾರೆ.
ಆಮೇಲೆ ಅತಿಶಯ ಅಲಂಕಾರ, ಇಲ್ಲಿ ದೇವಿಯ ಮಾತು ಕಚ್ಚಪಿ ವೀಣೆ ಈ ಮಧುರತೆಯನ್ನು ವಿವರಿಸುತ್ತೆ ಅನ್ನೋದು ಅತಿಶಯವಾದ ಅತಿಶಯವಾಗಿ ತೋರಿಸಲಾಗಿದೆ. ರೂಪಕ ಅಲಂಕಾರ ಅಂದರೆ ಮಂದಸ್ಮಿತ ಪ್ರಭಾಪೂರ ಇದು ಹೇಳಿ ಅಲ್ಲ, ಇದು ರೂಪಕ ಅಲಂಕಾರಕ್ಕೆ. ದೀಪ್ತಿಯ ಅಲಂಕಾರ ಅನ್ನೋದು ದೇವಿಯ ಗಂಟಲ್ ಗಂಟಲಿನಲ್ಲಿ ಅದೇ ಕೊರಳಿನಲ್ಲಿ ಮಾಂಗಲ್ಯ ಸುತ್ತ ಕಟ್ಟಿದೆಯಲ್ಲ, ಈ ಹೊಳೆಯುವ ಶ್ರೀರೂಪ ಇದು ದೀಪ್ತಿ ಅಲಂಕಾರ ಆಗುತ್ತೆ. ಇಲ್ಲಿ ಔಪನಿಷತ್ ದರ್ಶನ ಏನಪ್ಪ ಅಂದರೆ ದೇವಿಯ ಮಾತು ಶ್ರುತಿ ಅಂದರೆ ವೇದಗಳಿಗೆ ಸಮಾನವಾಗಿರ್ತಕ್ಕಂಥದ್ದು ಅಂತ. ದೇವಿಯ ನಗು ನಗು ತಪಸ್ಸಿಗೆ, ತಪೋಶಕ್ತಿ ಅಂದರೆ ಜ್ಞಾನದಿಂದ ಬರುವ ಮೃದುತೆ, ಇದಕ್ಕೆ ದೇವಿಯ ಮಾಂಗಲ್ಯ ಸೂತ್ರ ಬಂಧನ ಆತ್ಮ ಮತ್ತು ಪರಮಾತ್ಮನ ಅಖಂಡ ಸಂಬಂಧ ಇದನ್ನು ಸೂಚಿಸುತ್ತೆ. ದೇವಿಯ ಮಾತು ಮತ್ತು ಶ್ರುತಿ ವೇದ ಶಬ್ದಗಳು, ದೇವಿಯ ನಗು ತಪೋಶಕ್ತಿ ಅಂದರೆ ಜ್ಞಾನದಿಂದ ಬರುವ ಮೃದುತೆ, ದೇವಿಯ ಮಾಂಗಲ್ಯ ಸೂತ್ರ ಬಂಧನ ಯಾವುದು ಅಂದರೆ ಆತ್ಮ ಮತ್ತು ಪರಮಾತ್ಮನ ಅಖಂಡ ಸಂಬಂಧ ಅಂತ ನಾವು ಹೇಳ್ಬೋದು. ಹೀಗೆ ಪ್ರತಿಯೊಂದು ಕೂಡ ಅಷ್ಟು ಚೆನ್ನಾಗಿ ಇಲ್ಲಿ ವಿವರಣೆ ಮಾಡಿದೆ. ಇದಕ್ಕೆ ಒಂಥರ ಸಾಟಿನೇ ಇಲ್ಲ ಅಂತ. ಏನಪ್ಪ ಅಂದರೆ ನಿಜಸಲ್ಲಾಪ ಎಂಬ ಪದ ದೇವಿ ಮಾತುಗಳನ್ನು ಸೂಚಿಸುತ್ತೆ. ಆ ಮಾತುಗಳು ಮೋಸದ ಪ್ರಪಂಚೀಯ ಪ್ರಪಂಚದ ಮೋಹದಿಂದ ಮುಕ್ತವಾಗಿ ಮುಕ್ತ ಆಗಿದೆ. ದೇವಿಯ ನುಡಿ ಸತ್ಯಸ್ವರೂಪ. ಅವಳು ಹೇಳಿದ ಪ್ರತಿಯೊಂದು ಶಬ್ದವು ಜಗತ್ತನ್ನು ನಿರ್ವಹಿಸುವ ಶಕ್ತಿ ಇರುತ್ತೆ ಅಂತ ಹೇಳಿ ಹೇಳುವುದು. ಇಲ್ಲಿ ನಿಜಸಲ್ಲಾಪ ಮಾಧುರ್ಯ ಅನ್ನೋದನ್ನು ನೋಡಿ, ಇದು ಹೇಗಿದೆ ಅಂತಂದರೆ ನಿಜಸಲ್ಲಾಪ ಅನ್ನೋ ಪದ ದೇವಿಯ ಮಾತುಗಳನ್ನು ಸೂಚಿಸುತ್ತಲ್ವ. ಈ ಮಾತುಗಳು ಮೋಸ, ಪ್ರಪಂಚೀಯ ಮೋಹದಿಂದ ಮುಕ್ತವಾಗಿದೆ. ದೇವಿಯ ನುಡಿ ಸತ್ಯಸ್ವರೂಪ ಆಗಿದೆ. ಅವಳು ಹೇಳಿದ ಪ್ರತಿಯೊಂದು ಶಬ್ದದಲ್ಲೂ ಜಗತ್ತನ್ನು ನಿರ್ವಹಿಸುವ ಶಕ್ತಿ ಇದೆ ಇದೆ. ಇದು ಶುದ್ಧ ಶಾಶ್ವತ ಸತ್ಯದ ಶಬ್ದಗಳಾಗಿದೆ. ಸರಸ್ವತಿಯ ದೇವಿ ಸರಸ್ವತಿ ವೀಣೆಯನ್ನು ವೀಣೆಯ ಸರಸ್ವತಿ ದೇವಿಯ ವೀಣೆಯ ಶಬ್ದವನ್ನು ಕೂಡ ಮೀರಿಸುವಂಥ ಶಕ್ತಿ ಇರ್ತಕ್ಕಂಥ ಇದು ನಿಜ ಸಲ್ಲಾಪದಲ್ಲಿ ಸಮಾಹಿತವಾಗಿದೆ. ಇದನ್ನು ಕೇಳಿದ ಸಾಧಕರ ಮನಸ್ಸು ಆಧ್ಯಾತ್ಮಿಕ ಚೈತನ್ಯ ಚೈತನ್ಯ ಅದರಲ್ಲಿ ಮುಳುಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮಾಧುರ್ಯ ಅಂದರೆ ಇಲ್ಲಿ ನೋಡಿ, ಸಿಹಿತನ ಮೃದುತ್ವ ಪ್ರಿಯತಮ ಗುಣ ಅಲ್ವಾ ಇದು. ಇಲ್ಲಿ ವಿಸ್ತಾರವಾದ ವಿವರಣೆ ಹೇಗಿದೆ ಎಂದು ಇಲ್ಲಿ ಮಾಧುರ್ಯ ಎಂಬುದು ದೇವಿಯ ಮಾತಿನ ಸಿಹಿತನವನ್ನು ಸೂಚಿಸುತ್ತೆ, ಹೌದ್ ತಾನೆ? ಇಲ್ಲಿ ಸಾಮಾನ್ಯವಾಗಿ ಸಿಹಿತನವೋ ಬಾಹ್ಯ ಗಾತ್ರ ಅಲ್ಲ, ಆತ್ಮದ ಸ್ಪಂದನೆಯಿಂದ ಬರ್ತಕ್ಕಂಥದ್ದು, ಹೌದಲ್ವಾ? ಈ ಹೊರಗಡೆ ನೋಡಿದ ತಕ್ಷಣ ಸುಮ್ಮನೆ ಏನೋ ನಗ್ತಾ ಇದ್ದಾನೆ ಅಂತಂದ್ರೆ ಅದಲ್ಲ, ಅದು ಎಲ್ಲಿಂದ ಬರಬೇಕು? ಅಂತರಾಳದಿಂದ ಬರಬೇಕು. ಆತ್ಮದ ಸ್ಪಂದನೆಯಿಂದ ಬರುವುದಾಗಿ ಇದೆ. ದೇವಿಯ ಮಾತಿನ ಸಿಹಿತನ ಕಿವಿಯಲ್ಲಿ ಬಿದ್ದಷ್ಟು ನಮಗೆ ಏನಾಗುತ್ತೆ? ಅದು ಹೃದಯ ಅರಳುತ್ತೆ, ಹೌದಲ್ವಾ? ಅಂದರೆ ಅದು ಹೃದಯದ ಆಳವನ್ನೇ ಮುಟ್ಟುತ್ತೆ, ಆತ್ಮವನ್ನು ಆನಂದ ಸಾಗರದಲ್ಲಿ ಮುಳುಗಿಸುತ್ತೆ ಅಂತ ಇಲ್ಲಿ ಹೇಳ್ತಾ ಇದೆ. ಇಲ್ಲಿ ವಿನಿರ್ಭತ್ತ ಭತ್ಸಿದ ಕಚ್ಚಪಿ ಅಂತ ಹೇಳಿದಾಗ, ವಿನಿರ್ಭತ್ಸಿದ ಕಚ್ ಎಂದರೆ ದೇವಿಯ ಮಾತಿನ ಸಿಹಿತನವು ಸರಸ್ವತಿಯ ವೀಣೆಯ ಸಂಗೀತಕ್ಕಂತಲೂ ಮಿಗಿಲಾಗಿದೆ ಅಂತ ಅರ್ಥ. ಸರಸ್ವತಿ ವೀಣೆಯು ಜ್ಞಾನ ಮತ್ತು ಸಂಗೀತದ ಶ್ರೇಷ್ಠತೆಯನ್ನು ಪ್ರತಿನಿಧಿಸುತ್ತೆ. ಆದರೆ ಲಲಿತಾ ಮಹಾತ್ರಿಪುರ ಸುಂದರಿಯ ನಿಜವಾದ ಮಾತು ಆ ಕಲೆಯನ್ನು ಮೀರಿಸುತ್ತೆ. ಆ ಮಾತಿನಲ್ಲಿ ಶಕ್ತಿಯ ಪ್ರವಾಹ ಇದೆ, ಈ ಶಬ್ದದಲ್ಲಿ ಜ್ಞಾನಸೂತ್ರಗಳು ಹಾದು ಹೋಗುತ್ತೆ ಅಂತ ಹೇಳುತ್ತೆ. ಈ ಮಂದಸ್ಮಿತ ಪ್ರಭಾಪೂರ ಅಂದರೆ ಮೃದು ನಗು, ಸಣ್ಣ ಮಿರುಗು ನಗು. ಈ ಪ್ರಭಾಪೂರ ಅಂದರೆ ಬೆಳಕಿನ ಸಾಗರ ಅಂತ. ಮಂದಸ್ಮಿತ ಅಂದರೆ ದೇವಿಯ ಮೃದುವಾದ ನಗು, ಅದು ಅಹಂಕಾರವಿಲ್ಲದ್ದು, ಅತೀ ಮಿತಿ ಇಲ್ಲದೆ ಇರ್ತಕ್ಕಂಥದ್ದು, ಅತಿ ಜಾಸ್ತಿ ಇಲ್ಲದೆ ಇರ್ತಕ್ಕಂಥದ್ದು, ಹಿತಮಿತವಾಗಿರ್ತಕ್ಕಂಥದ್ದು, ಶುದ್ಧ ದಯೆಯ ಮತ್ತು ಅನುಗ್ರಹದ ಸೂಚಕ. ದೇವಿಯ ನಗುವಿನಲ್ಲಿ ಕ್ರೂರತೆ ಇರುವುದಿಲ್ಲ, ಅದು ಮೃದುತೆಯ ಪರಾಕಾಷ್ಠೆ. ಎಲ್ಲರನ್ನೂ ಕರುಣೆಯಿಂದ ನೋಡ್ತಕ್ಕಂಥ ಒಂದು ಆಕರ್ಷಣೀಯ ನಗು. ಪ್ರಭಾಪೂರ ಅಂದರೆ ಈ ನಗು ಬೆಳಕಿನ ಸಾಗರದಂತೆ ಹರಡುತ್ತೆ. ಪ್ರಕಾಶ ಅಂದರೆ ಇಲ್ಲಿ ಜ್ಞಾನದ ಪಥ. ಹೀಗಾಗಿ ದೇವಿಯ ನಗು ಜಗತ್ತಿನ ಮಾರ್ಗದರ್ಶನ ನೀಡುವ ಪ್ರಕಾಶ ಅಂತ. ಈ ಮಜ್ಜತ್ಕಾಮೇಶ ಮಾನಸ, ಮಜ್ಜತ್ತನ್ನೇನೋ ಮಜ್ಜನಾನೇ ಮುಳುಗುವುದು ಅಥವಾ ತೇಲು. ಈ ಕಾಮೇಶ ಅಂದರೆ ಕಾಮೇಶ್ವರನ, ಕಾಮೇಶ್ವರ ಅಥವಾ ದೇವಿಯ ಗಂಡ ಅಥವಾ ಪರಶಿವ. ಹೀಗೆ ಮಾನಸ ನಮ್ಮ ಮನಸ್ಸಿನಲ್ಲಿ, ಇಲ್ಲಿ ಕಾಮೇಶ್ವರನ ಮನಸ್ಸು ದೇವಿಯ ಮಂದಸ್ಮಿತದಿಂದ ಹರಡುವ ಜ್ಞಾನಪ್ರಭೆಯ ಸಾಗರದಲ್ಲಿ ಮುಳುಗುತ್ತೆ. ಇದು ತತ್ವಶಾಸ್ತ್ರೀಯ ಅರ್ಥದಲ್ಲಿ ಶಕ್ತಿ, ಶಿವ, ವೈರಾಗ್ಯದ ಸಂಕೇತವಾಗಿದೆ. ಕಾಮೇಶ್ವರನು ದೇವಿಯ ಪ್ರಭೆಯಲ್ಲಿ ಸಂಪೂರ್ಣವಾಗಿ ತನ್ನ ಲೀನತೆಯನ್ನು ಸಾಧಿಸ್ತಾನೆ ಅಂತ. ಅನಾಕಲಿತ ಸಾದೃಶ್ಯ ಚುಬಕಶ್ರೀ ವಿರಾಜಿತ ಕಾಮೇಶಬದ್ಧ ಮಾಂಗಲ್ಯ ಸೂತ್ರಶೋಭಿತ ಕಂಧರ. ಇಲ್ಲಿ ದೇವಿಯ ಮುಖದ ರೂಪವನ್ನು ಹೋಲಿಸಲು ಜಗತ್ತಿನಲ್ಲಿ ಯಾವುದೂ ಇಲ್ಲ ರೀ. ಅವಳ ಸೌಂದರ್ಯವನ್ನು ಊಹಿಸೋದು ತುಂಬಾ ಕಷ್ಟ. ವಿಶ್ವದ ಎಲ್ಲ ಅಲಂಕಾರಗಳು ಕೂಡ ಇವಳು ಮುಂದೆ ಬಂದರೆ ಅದನ್ನು ನೇವಳು ಸಹ ಹಾಕ್ಬೇಕಷ್ಟೇ. ಆದ್ದರಿಂದ ಭವ್ಯತೆಗಳು ಕೂಡ ದೇವಿಯ ಗಲ್ಲದ ಸೌಂದರ್ಯಕ್ಕೆ ಸರಿಸಾಟಿ ಅಲ್ಲವೇ ಅಲ್ಲ ಅಂತ ಅಷ್ಟು ಚೆನ್ನಾಗಿ ವಿವರಣೆ ಮಾಡ್ತಾ ಇದ್ದಾರೆ. ಚುಬಕಶ್ರೀ ವಿರಾಜಿತ ಅಂದರೆ ದೇವಿಯ ಗಲ್ಲ, ಗಲ್ಲದ ಭಾಗವು ಬೇರೆಯ ಬೇರೆಯದೇ ಪ್ರಭೆಯಿಂದ ಹೊಳೆಯುತ್ತೆ. ಅದು ಚೈತನ್ಯದ ಪ್ರಕಾಶದಂತೆ ತಾಜಾ ಮತ್ತು ಜೀವಂತವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ಕಾಮೇಶಬದ್ಧ ಮಾಂಗಲ್ಯ ಸೂತ್ರ, ಇಲ್ಲಿ ದೇವಿಯ ಕತ್ತಿನಲ್ಲಿ ಕಟ್ಟಿರ್ತಕ್ಕಂಥ ಕಾಮೇಶ್ವರನ ಮಾಂಗಲ್ಯ ಸೂತ್ರವನ್ನು ಕಾಮೇಶ್ವರ ಇದು ಸೂತ್ರವನ್ನು ವಿವರಣೆ ಮಾಡ್ತಾ ಇದೆ. ಇದರ ಆಧ್ಯಾತ್ಮಿಕ ಅರ್ಥ ಜಗತ್ತಿನ ಸೃಷ್ಟಿ ಮತ್ತು ಜೀವಗಳ ಅನುಬಂಧ, ದೇವಿಯ ಶಕ್ತಿಯನ್ನು ಶಕ್ತಿಯ ಸಂಬಂಧ ಅಂತ ಹೇಳ್ಬಿಟ್ಟನೆ ಹೇಳ್ತಾ ಇದೆ. ಶೋಭಿತ ಕಂಧರ ಅಂದರೆ ದೇವಿಯ ಗಂಟಲಿನಲ್ಲಿ ಮಾಂಗಲ್ಯದ ಹಾರದಿಂದ ಉಂಟಾದ ಶೋಭೆ ಅಪಾರವಾಗಿದೆ. ಇದು ಸಂಬಂಧದ ಪವಿತ್ರ ಪವಿತ್ರತೆಯ ಪ್ರತೀಕ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬಹುದು. ಆದ್ದರಿಂದ ಈ ಎರಡು ಶ್ಲೋಕವನ್ನು ನಾನು ನಿಮಗೆ ವಿವರಣೆ ಮಾಡಿದ್ದೀನಿ. ಇನ್ನೂ ಎಷ್ಟು ಬೇಕಾದ್ರೂ ನಾವು ವಿವರಣೆ ಕೊಡ್ತಾನೆ ಇರ್ಬೋದು, ಆದರೆ ಸಮಯದ ಅಭಾವದಿಂದ ನಿಮಗೆ ಬಾಕಿದನ್ನು ನಾವು ಹೇಳಲಿಕ್ಕಾಗ್ತಾ ಇಲ್ಲ. ಮುಂದೆ ನಾವು ಏನು ಅಂದರೆ ತತ್ವಶಾಸ್ತ್ರ ವಿವರಣೆ ಕೂಡ ಮಾಡ್ಬೋದು. ಅದಾದ ಮೇಲೆ ವೇದೋಕ್ತದಲ್ಲಿ ಏನು ಹೇಳುತ್ತೆ, ತಂತ್ರಶಾಸ್ತ್ರ ಏನು ಹೇಳುತ್ತೆ, ಇದನ್ನೆಲ್ಲವನ್ನು ಹೇಳ್ಬೋದು. ಇದಕ್ಕೆ ಸಮಯದ ಅಭಾವದಿಂದ ನಾವು ನಿಮಗೆ ವಿವರಣೆ ಮಾಡಲಿಕ್ಕಾಗ್ತಾ ಇಲ್ಲ. ಮುಂದಿನ ಇದರಲ್ಲಿ ನಾನು ಆದಷ್ಟು ವಿವರಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.